ಭಾರತ ದೇಶದಲ್ಲಿ ಆಯಾ ಕಾಲಘಟ್ಟಕ್ಕೆ ಸರಿಯಾಗಿ ಜ್ಞಾನಿಗಳ ಅವತಾರ ಮಾಡಿ ಮಾಡಬೇಕಾದಂತಹ ಕಾರ್ಯಗಳನ್ನು ಮಾಡಿ ಹೋಗಿದ್ದಾರೆ. ಆದರೆ ಈ ಜ್ಞಾನಿಗಳು ಹೇಗಿರ್ತಾರೆ ಅಂತ ಮೇಲ್ನೋಟಕ್ಕೆ ಅವರ ವೇಷಭೂಷಣಗಳನ್ನು ನೋಡಿ ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಆ ಜ್ಞಾನಿಗಳು ಮಾಡ್ತಕ್ಕಂತಹ ಕಾಯಕವನ್ನು ನೋಡಿ ಇವರು ಜ್ಞಾನಿ ಹೌದೋ ಅಲ್ಲೋ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಮತ್ತು ಒಬ್ಬ ವ್ಯಕ್ತಿ ಜ್ಞಾನಿ ಹೌದೋ ಅಲ್ಲೋ ಅಂತ ಹೇಗೆ ಹೇಳ್ಬೋದು ಅಂತಂದರೆ ಅದು ಕೇವಲ ಅವರ ಸಹವಾಸದಿಂದ ಮಾತ್ರ ಸಾಧ್ಯ. ಎಷ್ಟೋ ಸಲ ನಾವು ಯಾರನ್ನ ದಡ್ಡರು ಪೆದ್ದರು ಏನೂ ಗೊತ್ತಿಲ್ಲ ಅಂತ ಅಂದ್ಕೊಂಡಿರ್ತೀವಿ. ಅಂದರೆ ಲೌಕಿಕ ದೃಷ್ಟಿಯಿಂದ ಅವರು ದಡ್ಡರು ಪೆದ್ದರು ಆಗಿದ್ರು ಕೂಡ ವೇದಾಂತದ ದೃಷ್ಟಿಯಲ್ಲಿ, ಆತ್ಮಜ್ಞಾನ ದೃಷ್ಟಿಯಲ್ಲಿ ಅವರು ಮಹಾನ್ ಜ್ಞಾನಿಗಳು ಕೂಡ ಆಗಿರಬಹುದು. ಹಾಗಾಗಿ ಜ್ಞಾನಿಗಳು ಹೌದೋ ಅಲ್ಲೋ ಅಂತ ಹೇಳಬೇಕಾದ್ರೆ ಅವರ ಸಹವಾಸದಿಂದ ಮಾತ್ರ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಒಂದು ಸಲ ಏನಾಗತ್ತೆ ಅಂತಂದರೆ, ಒಂದು ಮರದ ಕೆಳಗೆ ಒಬ್ಬ ವ್ಯಕ್ತಿ ಹಲವಾರು ದಿನಗಳ ಕಾಲ ಧ್ಯಾನವನ್ನು ಮಾಡ್ತಾ ಕೂತಿರ್ತಾನೆ. ಧ್ಯಾನ ಮಾಡೋದಷ್ಟೇ ಅಲ್ಲದೆ ಸುತ್ತಲೂ ಒಂದಿಷ್ಟು ಪುಸ್ತಕಗಳನ್ನು ಇಟ್ಕೊಂಡು ಆ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾ ಕೂತಿರ್ತಾನೆ, ಗ್ರಂಥ ರಚನೆಯನ್ನು ಮಾಡ್ತಾ ಕೂತಿರ್ತಾನೆ. ಈ ವ್ಯಕ್ತಿ ಧ್ಯಾನ ಮಾಡ್ತಿದ್ದಂತಹ ಆ ಕಾಡಿನಲ್ಲಿ ಎದುರುಗಡೆ ಒಂದು ರಸ್ತೆಯಲ್ಲಿ ಪ್ರತಿದಿನ ಒಬ್ಬ ಹಳ್ಳಿಯವನು ದನ ಮೇಯಿಸ್ತಿರ್ತಾನೆ, ಹಸುಗಳನ್ನು ಕರ್ಕೊಂಡು ಹುಲ್ಲು ಮೇಯಿಸ್ಕೊಂಡು ಹೋಗ್ತಿರ್ತಾನೆ. ಇಲ್ಲಿ ಧ್ಯಾನ ಕೂತಂತಹ ವ್ಯಕ್ತಿಗೆ ಮನಸ್ಸಲ್ಲಿ ಒಂದು ಅಹಂಕಾರ ಮೂಡಿರುತ್ತೆ, ನಾನು ತುಂಬ ದಿನಗಳಿಂದ ಧ್ಯಾನ ಮಾಡ್ತಾ ಇದ್ದೀನಿ, ಪುಸ್ತಕಗಳನ್ನು ರಚನೆ ಮಾಡಿದ್ದೀನಿ ಅಂತ. ಈ ಧ್ಯಾನ ಕೂತಂತಹ ವ್ಯಕ್ತಿ ಆ ದನ ಕಾಯ್ತಿದ್ದವನಿಗೆ ರೇಗಿಸ್ತಿರ್ತಾನೆ, ಏನೋ ಮಾಡ್ತಿದ್ಯಾ ನೀನು, ನೀನು ಹಳ್ಳಿಯವನು, ಬರೀ ಹಸು ಮೇಯಿಸ್ಕೊಂಡು ಓಡಾಡ್ತಿದ್ಯಾ, ಎಷ್ಟು ಕಾಲ ವ್ಯರ್ಥ ಮಾಡ್ತಿದ್ಯಾ ನೋಡು, ಆ ಹಸುಗಳಿಗೆ ಹುಲ್ಲಾಕಿ ಅದನ್ನು ಮೇಯಿಸ್ಕೊಂಡು ಹೋಗ್ತಿದ್ರೆ ಏನು ಬಂತು, ನಿನಗೆ ಬುದ್ಧಿ ಬರುತ್ತೇನೋ, ಜ್ಞಾನ ಪ್ರಾಪ್ತಿ ಆಗತ್ತೇನೋ, ಪರಮಾತ್ಮನ ಸಾಕ್ಷಾತ್ಕಾರ ಆಗತ್ತೇನೋ, ಸುಮ್ಮನೆ ಕಾಲ ವ್ಯರ್ಥ ಮಾಡ್ತಿದ್ಯಾ ಅಂತ ಹಂಗಿಸ್ತಾ ಇರ್ತಾನೆ. ಆದರೆ ಆ ದನ ಮೇಯಿಸ್ತಿರ್ತಕ್ಕಂತಹ ವ್ಯಕ್ತಿ ಮಹಾನ್ ಜ್ಞಾನಿಯಾಗಿರ್ತಾನೆ. ಇವನು ಎಷ್ಟೇ ಟೀಕೆ ಮಾಡಿದ್ರೂ ಯಾವುದು ಉತ್ತರವನ್ನು ಕೊಡದೆ ಮೌನವಾಗಿ ಹೋಗ್ತಾ ಇರ್ತಾನೆ. ಆದರೆ ಹೀಗೆ ಪ್ರತಿದಿನ ಇದೇ ಥರ ಘಟನೆ ನಡೀತಾ ಇರುತ್ತೆ. ಈ ವ್ಯಕ್ತಿ ಧ್ಯಾನ ಕೂತಂತಹ ವ್ಯಕ್ತಿ ಮತ್ತಷ್ಟು ನಿಂದನೆಗಳನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ ಒಂದಲ್ಲ ಒಂದಿನ ಆ ಹಸು ಕಾಯ್ತಿದ್ದವನು ಉತ್ತರ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಆಗ ಆ ಹಸು ಮೇಯಿಸ್ತಿದ್ದವನು ಕೇಳ್ತಾನೆ, ಏನಪ್ಪ ಇಷ್ಟು ದಿನಗಳ ಕಾಲದಿಂದ ನೀನು ಇಲ್ಲಿ ಧ್ಯಾನ ಕೂತಿದ್ಯಲ್ಲ, ಇಷ್ಟೆಲ್ಲ ಗ್ರಂಥಗಳನ್ನು ಇಟ್ಕೊಂಡಿದ್ಯಲ್ಲ, ನಿನಗೆ ಏನು ತತ್ವ ಸಾಕ್ಷಾತ್ಕಾರ ಆಗಿದೆ, ಅದೇನು ಸತ್ಯ ತಿಳ್ಕೊಂಡಿದ್ಯಾ ಹೇಳು ಸ್ವಲ್ಪ ಕೇಳೋಣ ಅಂತ ಹೇಳ್ತಾನೆ. ಆಗ ಆ ಧ್ಯಾನಕ್ಕೆ ಅಂತ ಕೂತಿದ್ದಂತಹ ವ್ಯಕ್ತಿ ಹೇಳ್ತಾನೆ, ಹೌದು, ನಾನು ತುಂಬ ದೀರ್ಘಕಾಲದಿಂದ ಧ್ಯಾನ ಮಾಡಿದ್ದೀನಿ, ಮೂವತ್ತೆರಡು ಗ್ರಂಥಗಳನ್ನು ರಚನೆ ಮಾಡಿದ್ದೀನಿ, ಈ ಮೂವತ್ತೆರಡು ಗ್ರಂಥಗಳಲ್ಲಿ ಸತ್ಯ ಯಾವುದು ಅಂತ ಬರೆದಿದ್ದೀನಿ ಅಂತ. ಅದೇನು ಸತ್ಯ ಬರೆದಿದ್ಯಾ ಕೇಳೋಣ ಸ್ವಲ್ಪ ಹೇಳು ಅಂತ ಹಸು ಮೇಯಿಸ್ತಿದ್ದವನು ಕೇಳ್ತಾನೆ. ಆಗ ಈ ಧ್ಯಾನ ಕೂತಂತಹ ವ್ಯಕ್ತಿ ಯಾರು ಮೂವತ್ತೆರಡು ಗ್ರಂಥ ಬರೆದಿದ್ನಲ್ಲ ಅವನು ಹೇಳ್ತಾನೆ, ನೋಡು, ನೀನು ದೇವರು ಬೇರೆ, ನೀನು ನಾನು ಬೇರೆ, ನೀನು ಆ ಕಲ್ಲು ಬೇರೆ, ಆ ಕಲ್ಲು ಈ ಕಲ್ಲು ಬೇರೆ, ಆ ಕಲ್ಲು ದೇವರು ಬೇರೆ, ಈ ರೀತಿಯಾಗಿ ಐದು ಥರದ ಭೇದ ಭಾವಗಳು ಈ ಪ್ರಪಂಚದಲ್ಲಿದೆ ಅಂತ ಹೇಳ್ತಾನೆ. ಆವಾಗ ಹಸು ಮೇಯಿಸ್ತಿದ್ದವನು ದನ ಕಾಯೋ ವ್ಯಕ್ತಿ ಹೇಳ್ತಾನೆ, ಅಯ್ಯೋ ಇದನ್ನು ಹೇಳಲಿಕ್ಕೋಸ್ಕರ ನೀನು ಇಷ್ಟು ದಿನದಿಂದ ಧ್ಯಾನ ಮಾಡ್ತಿದ್ಯಾ, ಇದನ್ನು ಹೇಳಲಿಕ್ಕೋಸ್ಕರ ಈ ಗ್ರಂಥಗಳನ್ನು ಬರ್ದ್ಯಾ? ಹೌದಪ್ಪ, ಎಲ್ಲವೂ ಬೇರೆ ಬೇರೆ ಅನ್ನೋದು ನಮಗೆ ಗೊತ್ತೇ ಇದೆ. ಹುಟ್ಟಿದಾಗಿಂದ ಸಾಯೋ ತನಕ ನಾವೆಲ್ಲ ಈ ಭೇದ ಭಾವ ನೋಡ್ತಾನೇ ಇರ್ತೀವಿ. ಒಬ್ಬ ಪುಟ್ಟ ಬಾಲಕನಿಗೆ ಕೂಡ ಎಲ್ಲವೂ ಬೇರೆ ಬೇರೆ ಅನ್ನೋದು ಗೊತ್ತೇ ಇದೆ. ನಾನು ಬೇರೆ, ನೀನು ಬೇರೆ, ನಾನು ಬೇರೆ, ದೇವ್ರು ಬೇರೆ, ಆ ಕಲ್ಲು ಬೇರೆ, ಈ ಕಲ್ಲು ಬೇರೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೆ. ಇದು ಸಾಮಾನ್ಯ ಜ್ಞಾನ.
ಆದರೆ ಇದು ವಿಜ್ಞಾನ ಅಲ್ಲ, ಇದು ಆತ್ಮಜ್ಞಾನ ಅಲ್ಲ. ಈ ಸಾಮಾನ್ಯ ಜ್ಞಾನವನ್ನೇ ನೀನು ಆತ್ಮಜ್ಞಾನ ಅಂತ ಭಾವಿಸ್ಬಿಟ್ಟಿದೆಯಲ್ಲ, ಈ ಸಾಮಾನ್ಯ ಜ್ಞಾನ ಇರೋದು ಕೇವಲ ವ್ಯಾವಹಾರಿಕಕ್ಕೆ ಮಾತ್ರ, ಆದರೆ ಇದು ಆತ್ಮಜ್ಞಾನ ಅಲ್ಲ ಅಂತ ಹೇಳ್ತಾನೆ. ಅವಾಗ ಈ ಧ್ಯಾನಕ್ಕೆ ಕೂತಂತಹ ವ್ಯಕ್ತಿ ಕೇಳ್ತಾನೆ, ಹೌದಾ, ಇದು ಆತ್ಮಜ್ಞಾನ ಅಲ್ವಾ? ಹಾಗಾದ್ರೆ ಆತ್ಮಜ್ಞಾನ ಅಂದ್ರೆ ಏನು, ನೀನೇನು ತಿಳ್ಕೊಂಡಿದ್ಯಾ ಹೇಳಿ ನೋಡೋಣ ಅಂತ ಹೇಳ್ತಾನೆ. ಆಗ ಈ ದನ ಮೇಯಿಸ್ತಿದ್ದಂತಹ ವ್ಯಕ್ತಿ ಬಹಳ ಅದ್ಭುತವಾದಂತಹ ಉತ್ತರವನ್ನು ಕೊಡ್ತಾನೆ. ಹೌದಪ್ಪ, ನಾನು ಬೇರೆ ದೇವ್ರು ಬೇರೆ ಅಂತ ಹೇಳ್ದಿಯಲ್ಲ, ಇದು ಸಾಮಾನ್ಯವಾಗಿ ಮನುಷ್ಯ ತಿಳ್ಕೊಳ್ತಕ್ಕಂಥದ್ದು. ಆದರೆ ದೇವರು ಅಂದರೆ ಯಾರು? ದೇವರು ಅಂದರೆ ಆನಂದ, ಪರಮಾತ್ಮ ಅಂದರೆ ಆನಂದ. ನಾನು ಬೇರೆ ದೇವರು ಬೇರೆ ಅಂತಂದರೆ, ನಾನು ಬೇರೆ ಪರಮಾತ್ಮ ಬೇರೆ ಅಂತಂದರೆ, ನಾನು ಬೇರೆ ಆ ಆನಂದ ಬೇರೆ ಅಂದಂಗೆ ಆಯಿತು. ನನ್ನಿಂದ ಆ ಆನಂದ ಬೇರೆ ಅಂತ ಆದರೆ ನಾನು ಎಷ್ಟೇ ಸಾಧನೆ ಮಾಡಿ ಮೋಕ್ಷವನ್ನು ಪಡೆದರೂ ಕೂಡ ಎಂದೆಂದಿಗೂ ಆ ಆನಂದ ನಾನು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾದರೆ ಆನಂದ ನನ್ನಿಂದ ದೂರನೇ ಉಳಿಯುತ್ತೆ. ಆನಂದ ನನ್ನಿಂದ ದೂರ ಉಳೀತು ಅಂತ ಹೇಳಿದ್ರೆ ನಾನು ದುಃಖ ಸ್ವರೂಪ ಅಂತ ಆಗುತ್ತೆ. ಆ ವ್ಯಕ್ತಿ ತಾನು ದುಃಖ ಸ್ವರೂಪ ಆಗೋದಾದರೆ ಸಾಧನೆ ಯಾಕೆ ಮಾಡಬೇಕು? ಅದರಲ್ಲಿ ಏನು ಸಾರ್ಥಕತೆ ಇದೆ? ಅದೇ ಆ ಪರಮಾತ್ಮನೇ ನಾನು, ಆ ಆನಂದ ಸ್ವರೂಪನೇ ನಾನು, ಆ ಆನಂದ ನನ್ನಿಂದ ದೂರ ಇಲ್ಲ ಅಂತೋದ್ರೆ ಮನಸ್ಸಿಗೆ ಎಷ್ಟು ಸಮಾಧಾನ ಉಂಟಾಗುತ್ತೆ. ಆ ಆನಂದ ನನ್ನಲ್ಲೇ ಇದೆ ಅಂತ ಹೇಳಿ ಮತ್ತಷ್ಟು ಆ ಆನಂದದಲ್ಲಿ ಮಗ್ನರಾಗ್ಬೋದು ನಾವು ಅಂತ ಹೇಳ್ತಾನೆ. ಮತ್ತು ಇನ್ನೊಂದು ಮಾತೇನು ಹೇಳ್ದಿ ನೀನು, ಆ ಕಲ್ಲು ಬೇರೆ ದೇವ್ರು ಬೇರೆ ಅಂತ ಹೇಳ್ದಿ. ಹೌದು, ಕಲ್ಲು ಬೇರೆ ದೇವ್ರು ಬೇರೆ. ಆದರೆ ಇದೇ ಕಲ್ಲನ್ನು ಕೆತ್ತಿ ಒಬ್ಬ ಶಿಲ್ಪಿ ಮೂರ್ತಿಯನ್ನಾಗಿ ಮಾಡಿ ಆ ಮೂರ್ತಿಯನ್ನು ಗರ್ಭಗುಡಿಯಲ್ಲಿ ಇಟ್ಟು ಪೂಜೆ ಮಾಡ್ತೀವಲ್ಲ, ಅವಾಗ ನೀನು ದೇವರು ಅಂತ ಭಾವನೆಯಲ್ಲಿ ಪೂಜೆ ಮಾಡ್ತೀಯೋ ಅಥವಾ ಈ ಶಿಲೆ ಬೇರೆ, ಈ ಮೂರ್ತಿ ಬೇರೆ, ಈ ಕಲ್ಲು ಬೇರೆ, ಆ ದೇವ್ರು ಬೇರೆ ಅನ್ನೋ ಭಾವದಲ್ಲಿ ಪೂಜೆ ಮಾಡ್ತೀಯಾ ಅಂತ. ಅವಾಗ ಈ ವ್ಯಕ್ತಿ ಹೇಳ್ತಾನೆ, ಗರ್ಭಗುಡಿಯಲ್ಲಿರ್ತಕ್ಕಂತಹ ಮೂರ್ತಿಯನ್ನು ದೇವರು ಅಂತಕ್ಕಂತಹ ಭಾವನೆಯಲ್ಲೇ ಪೂಜೆ ಮಾಡ್ತೀನಿ ಅಂತ. ಮತ್ತೆ ಕಲ್ಲು ಬೇರೆ ದೇವ್ರು ಬೇರೆ ಅಂತ ಹೇಳ್ದಿ, ಇವಾಗ ಆ ಗರ್ಭಗುಡಿಯಲ್ಲಿರ್ತಕ್ಕಂತಹ ಶಿಲೆಯನ್ನು ದೇವರು ಅಂತ ಹೇಗೆ ಪೂಜೆ ಮಾಡ್ತೀಯಾ ನೀನು ಅಂತ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಆ ಕಲ್ಲು ಬೇರೆ ಈ ಕಲ್ಲು ಬೇರೆ ಅಂತ. ಅದು ಅವಾಗ ಈ ದನ ಮೇಯಿಸ್ತಿದ್ದವನು ಹೇಳ್ತಾನೆ, ಹೌದು, ಆ ಕಲ್ಲು ಬೇರೆ ಈ ಕಲ್ಲು ಬೇರೆ, ಹೌದು, ಮೇಲ್ನೋಟಕ್ಕೆ ಅದು ಬೇರೆ ಅಂತ ಕಾಣತ್ತೆ. ಆದರೆ ನಾವು ಗರ್ಭಗುಡಿಯಲ್ಲಿಟ್ಟು ಆ ಕಲ್ಲನ್ನು ಪೂಜೆ ಮಾಡ್ತೀವಲ್ಲ, ಆ ಮೂರ್ತಿನ ಪೂಜೆ ಮಾಡ್ತೀವಲ್ಲ, ಆ ಪೂಜೆ ಆ ಕಲ್ಲಿಗಲ್ಲ ನಾವು ಮಾಡೋದು. ಆ ಕಲ್ಲನ್ನು ಬೆಳಗ್ತಿರ್ತಕ್ಕಂತಹ, ಆ ಕಲ್ಲಿಗೆ ಸಾಕ್ಷಿಯಾಗಿರ್ತಕ್ಕಂತಹ ಯಾವ ಚೈತನ್ಯ ಇದೆ ಅದಕ್ಕೆ ನಾವು ಪೂಜೆ ಮಾಡ್ತಿರೋದು. ಆ ಕಲ್ಲು ಬೇರೆ ಈ ಕಲ್ಲು ಬೇರೆ ಅಂತ ಹೇಳ್ದಿಯಲ್ಲ, ಆ ಕಲ್ಲನ್ನು ಮತ್ತು ಈ ಕಲ್ಲನ್ನು ಎರಡೂ ಕಲ್ಲನ್ನು ಬೆಳಗ್ತಿರ್ತಕ್ಕಂತಹ ಆ ಎರಡೂ ಕಲ್ಲಿಗೆ ಸಾಕ್ಷಿಯಾಗಿರ್ತಕ್ಕಂತಹ ಆತ್ಮಚೈತನ್ಯ ಒಂದೇ. ಅಷ್ಟೇ ಅಲ್ಲ, ಬರೀ ಕಲ್ಲು ಅಂತಷ್ಟೇ ಅಲ್ಲ, ಇಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ನನ್ನನ್ನು ಸೇರಿಸ್ಕೊಂಡು, ನಿನ್ನನ್ನೂ ಸೇರಿಸ್ಕೊಂಡು, ಆ ಕಲ್ಲುಗಳನ್ನೂ ಸೇರಿಸ್ಕೊಂಡು ಈ ಎಲ್ಲವನ್ನೂ ಬೆಳಗ್ತಿರ್ತಕ್ಕಂತಹ ಆತ್ಮಚೈತನ್ಯ ಯಾವುದಿದೆ ಅದು ಒಂದೇ. ಎಲ್ಲವನ್ನೂ ಬೆಳಗ್ತಿರ್ತಕ್ಕಂತಹ, ಎಲ್ಲಕ್ಕೂ ಸಾಕ್ಷಿಯಾಗಿರ್ತಕ್ಕಂತಹ, ಎಲ್ಲಕ್ಕೂ ಆಧಾರವಾಗಿರ್ತಕ್ಕಂತಹ ಆತ್ಮಚೈತನ್ಯ ಒಂದೇ ಇದ್ದಾಗ ನಾನು ಹೇಗೆ ಭೇದ ಭಾವ ಮಾಡ್ಲಿಕ್ಕೆ ಸಾಧ್ಯ? ಮೇಲ್ನೋಟಕ್ಕೆ ವ್ಯಾವಹಾರಿಕಕ್ಕೆ ನಾನು ಬೇರೆ ನೀನು ಬೇರೆ ಕಲ್ಲು ಬೇರೆ ಆ ಹಸು ಬೇರೆ ಅಂತ ಕಾಣಬಹುದು. ಆದರೆ ಇವೆಲ್ಲಕ್ಕೂ ಆಧಾರವಾಗಿರ್ತಕ್ಕಂತಹ ಆತ್ಮಚೈತನ್ಯ ಒಂದೇ. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದೇ ಆತ್ಮಜ್ಞಾನ ಅಂತ ತಿಳಿಸಿ ಹೇಳ್ತಾನೆ. ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೇಳ್ತಾನೆ, ನಾವೆಲ್ಲ ಈ ಘನ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾನು ಬೇರೆ, ನೀನು ಬೇರೆ, ಅವನು ಬೇರೆ, ಅವಳು ಬೇರೆ ಅಂತಕ್ಕಂತಹ ವ್ಯಾವಹಾರಿಕ ಭೇದವನ್ನೇ ಘನ ಸತ್ಯ ಅಂತೇನಾದ್ರು ತಪ್ಪಾಗಿ ತಿಳ್ಕೊಂಡ್ಬಿಟ್ರೆ ಎಂಥ ತೊಂದರೆ ಆಗತ್ತೆ ಅಂದರೆ, ನಾನು ಬೇರೆ ನೀನು ಬೇರೆ ಅಂತಂದಾಗ ನಾನು ಉತ್ತಮ, ನೀನು ಕೀಳು, ಅವನು ಶ್ರೇಷ್ಠ, ಇವನು ಕನಿಷ್ಠ ಅನ್ನೋ ಭಾವನೆ ಬರುತ್ತೆ. ಆಗ ಸಮಾಜದಲ್ಲಿ ಸಾಮರಸ್ಯ ಹಾಳಾಗತ್ತೆ. ಹಾಗಾಗಿ ಈ ಘನತತ್ವವನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾವ ಘನತತ್ವ? ಮೇಲ್ನೋಟಕ್ಕೆ ಎಲ್ಲವೂ ಬೇರೆ ಬೇರೆ ಅಂತ ಕಂಡ್ರೆ ಅದು ಸಾಮಾನ್ಯ ಜ್ಞಾನ. ಆದರೆ ಬೇರೆ ಬೇರೆ ಅಂತ ಕಾಣ್ತಿರೋದು ಅದು ನಮ್ಮ ಭ್ರಮೆ. ಈ ಎಲ್ಲಕ್ಕೂ ಸಾಕ್ಷಿಯಾಗಿರ್ತಕ್ಕಂಥದ್ದು, ಎಲ್ಲಕ್ಕೂ ಆಧಾರವಾಗಿರ್ತಕ್ಕಂಥದ್ದು ಆತ್ಮಚೈತನ್ಯ. ಆ ಆತ್ಮಚೈತನ್ಯವೇ ನನ್ನ ಆತ್ಮ, ಅದೇ ಪರಮಾತ್ಮ, ಅದೇ ಪರಬ್ರಹ್ಮ ಸ್ವರೂಪ, ಅದೇ ಆನಂದ ಅಂತ ನಾವೆಲ್ಲ ತಿಳ್ಕೊಂಡಾಗ, ನಮ್ಮ ಮೂಲ ಸ್ವರೂಪವೇ ಆನಂದ ಅಂತ ನಾವೆಲ್ಲ ಅರ್ಥ ಮಾಡ್ಕೊಂಡಾಗ ನಮ್ಮಿಂದ ದುಃಖವೂ ದೂರ ಆಗುತ್ತೆ, ಮತ್ತು ಎಲ್ಲರಲ್ಲಿರ್ತಕ್ಕಂತಹ ತಾರತಮ್ಯವೂ ದೂರ ಆಗಿ ಎಲ್ಲರೂ ಬಹಳ ಅನ್ಯೋನ್ಯವಾಗಿ ಜೀವನ ನಡೆಸುವಂತಾಗತ್ತೆ. ಇದನ್ನೇ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದು, ಅನನ್ಯಾಶ್ಚಿಂತೆಯಂತ್ವ ಮಾಮ್ ಅಂತ. ಅಂದರೆ ನನ್ನನ್ನು ನಿಮ್ಮಿಂದ ದೂರ ಆಗಿ ಚಿಂತನೆ ಮಾಡಬಾರ್ದು ಅಂತ. ನನ್ನನ್ನು ನಿಮ್ಮ ಆತ್ಮವೇ, ನಿಮ್ಮಲ್ಲಿರ್ತಕ್ಕಂಥ ಆತ್ಮಚೈತನ್ಯವೇ ಕೃಷ್ಣ ಪರಮಾತ್ಮ ಅಂತ ಅಂದ್ಕೊಂಡು ಚಿಂತನೆ ಮಾಡಬೇಕು ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿರೋದು ಅಂತ ಹೇಳಿ, ಆ ದನ ಮೇಯ್ಸ್ಲಿಕ್ಕೆ ಬಂದಂಥ ಹಸು ಕಾಯ್ತಿದ್ದವನು ಆ ಮೂವತ್ತೆರಡು ಗ್ರಂಥಗಳನ್ನು ಇಟ್ಕೊಂಡು ಯಾರು ಬರೀತಿದ್ದ, ಧ್ಯಾನ ಕೂತಿದ್ದ, ಅವನಿಗೆ ಉಪದೇಶವನ್ನು ಮಾಡ್ತಾನೆ. ಆವಾಗ ಅಲ್ಲಿ ಧ್ಯಾನ ಕೂತಂತಹ ವ್ಯಕ್ತಿಗೆ ಗೊತ್ತಾಗತ್ತೆ, ನಾನೇನೇನೂ ತಿಳ್ಕೊಂಡಿಲ್ಲ, ಈ ಸಾಮಾನ್ಯವಾದಂತಹ ಭೇದ ಭಾವವನ್ನೇ ಆತ್ಮಜ್ಞಾನ ಅಂತ ತಪ್ಪಾಗಿ ಭಾವಿಸಿದ್ದೆ, ಆದರೆ ಇವನ್ ಮೇಲ್ನೋಟಕ್ಕೆ ದನ ಕಾಯೋನಾಗಿರಬಹುದು, ಆದರೆ ಈತ ಮಹಾನ್ ಜ್ಞಾನಿ ಅಂತ ಹೇಳಿ ಅವನಿಗೆ ಶರಣಾಗ್ತಾನೆ. ತದನಂತರ ನಿನಗೆ ಹೇಗೆ ಇಷ್ಟೆಲ್ಲ ಜ್ಞಾನ ಲಭ್ಯ ಆಯಿತು ಅಂತ ಕೇಳಿದಾಗ ಆ ದನ ಮೇಯಿಸ್ತಿದ್ದವನು ಹೇಳ್ತಾನೆ, ನಮ್ಮ ಗುರುಗಳು ಸದಾನಂದ ಅವಧೂತರು ಅಂತಿದ್ರು, ಅವರ ಕೃಪಾಶೀರ್ವಾದದಿಂದ ನನಗೆ ಇಷ್ಟೆಲ್ಲ ಜ್ಞಾನ ಸಿಕ್ಕಿದೆ, ಅವ್ರು ಹೇಳ್ಕೊಟ್ಟಂತಹ ತತ್ವಜ್ಞಾನ ಇದು ಅಂತ. ತಾತ್ಪರ್ಯ ಇಷ್ಟೇ, ಮೇಲ್ನೋಟಕ್ಕೆ ನಮಗೆಲ್ಲ ಭೇದ ಭಾವ ಕಾಣುತ್ತೆ, ಆದರೆ ಎಲ್ಲಕ್ಕೂ ಆಧಾರವಾಗಿರ್ತಕ್ಕಂತಹ ಆತ್ಮಚೈತನ್ಯ ಒಂದೇ. ಹಾಗಾಗಿ ಈ ಭೇದ ತಾರತಮ್ಯಗಳನ್ನು ಮರೆತು ನನ್ನಲ್ಲಿರುವ ಆತ್ಮಚೈತನ್ಯವೇ ಆನಂದ ಸ್ವರೂಪ ಅಂತಕ್ಕಂಥ ಸತ್ಯವನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಂತಹ ತತ್ವ ಸಂದೇಶವನ್ನು ಸಾರ್ತಕ್ಕಂತಹ ಜ್ಞಾನಿಯನ್ನು ನಾವು ಮೇಲ್ನೋಟದ ವೇಷಭೂಷಣದಿಂದಾಗಲಿ ಅವನು ಮಾಡ್ತಕ್ಕಂತಹ ಕಾಯಕದಿಂದಾಗಲಿ ಗುರ್ತಿಡಿಲಿಕ್ಕೆ ಸಾಧ್ಯವೇ ಇಲ್ಲ. ಜ್ಞಾನಿಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವರ ಸಹವಾಸದಲ್ಲಿದ್ದರೇ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ.